Hi friends, welcome to my channel. ದೃಷ್ಟಿ ಬೊಟ್ಟು ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ದೃಷ್ಟಿನ ಉಳ್ಳಾಗಡ್ಡಿ ಕಿಡ್ನಾಪ್ ಮಾಡಿರ್ತಾನೆ. ನೋಡು, ನಾನು ನಿನ್ನ ಮದುವೆ ಆಗಬೇಕು, ಹೋಗಿ ರೆಡಿಯಾಗಿ ಬಾ ಅಂತ ಹೇಳಿ ಅವಳಿಗೆ ಬಟ್ಟೆ ಕೊಟ್ಟು ಕಳಿಸ್ತಾನೆ. ದೃಷ್ಟಿ ಬೇರೆ ವಿಧಿ ಇಲ್ಲದೆ ಏನು ಮಾಡೋದು ಅಂತ ಹೇಳಿ ಗೊತ್ತಾಗದೆ ಮದುವೆ ಹೆಣ್ಣಿನ ಥರ ರೆಡಿಯಾಗಿ ಬಂದಾಗ, ನೋಡು ಈಗ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದೆಯಾ, ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿದಾಗ ದೃಷ್ಟಿ ಇಷ್ಟ ಇಲ್ದಿರ ಇದ್ದರೆ ಯಾಕೆ ಹೀಗೆ ಮಾಡ್ತೀಯಾ, ಪರವಾಗಿಲ್ಲ ದೃಷ್ಟಿ, ಬೇಗ ರೆಡಿಯಾಗಿ ಬಂದಿದೆಯಾ ಅಂತ ಕೇಳಿದ್ದಕ್ಕೆ ದೃಷ್ಟಿ, ನಾನು ಇಲ್ಲಿಂದ ಸುರಕ್ಷಿತವಾಗಿ ಹೋಗ್ತೀನಿ ಅನ್ನೋ ನಂಬಿಕೆ ಇದೆ. ಉಳ್ಳಾಗಡ್ಡಿ ನಿಧಾನಕ್ಕೆ ಬಂದು ದೃಷ್ಟಿ ಹೆಗಲ ಮೇಲೆ ಕೈ ಹಾಕಿದಾಗ ದೃಷ್ಟಿ ಕೋಪದಿಂದ ಅವನನ್ನು ನೋಡುತ್ತಾ ಕೈಯನ್ನು ತೆಗೆದು ತೆಗೆಯುತ್ತಾಳೆ. ಯಾಕೆ ಕೋಪದಿಂದ ನೋಡ್ತೀಯಾ? ಕೋಪದಿಂದ ನೋಡಿದ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ನೀನು, ನಡಿ ಹೋಗೋಣ ಅಂತ ಹೇಳಿ ಕೈ ಹಿಡಿದು ಎಳಿಬೇಕಾದ್ರೆ ದೃಷ್ಟಿ ಕದಲುವುದಿಲ್ಲ. ಯಾಕೆ ಬುಲ್ಬುಲ್ ನನ್ನ ಜೊತೆ ಬರೋಕ್ಕೆ ಇಷ್ಟ ಇಲ್ವಾ ಅಂತ ಕರೀತಾ ಇದ್ರು ಅವಳು ಬರೋಲ್ಲ. ಆಗ ಅವನು ಏನು ಅಂದ್ಕೊಂಡಿದ್ಯಾ, ನೀನು ಬಂದು ಯಾರಾದರೂ ಕಾಪಾಡ್ತಾರೆ ಅಂತ ಹೇಳಿ ಕನಸು ಕಾಣ್ತಾ ಇದೆಯಾ ಅಂತ ಉಳ್ಳಾಗಡ್ಡಿ ಕೇಳ್ತಾ ಇರಬೇಕಾದ್ರೆ ದೃಷ್ಟಿ, ನಿನ್ನ ಪಾಪದ ಕೂಡ ತುಂಬ ಹೋಗಿದೆ, ಒಂದಂತೂ ತಿಳ್ಕೊ, ನಾನಂತೂ ನಿನಗೆ ಯಾವುದೇ ಕಾರಣಕ್ಕೂ ಸಿಗಲ್ಲ. ಈ ಡೈಲಾಗನ್ನು ಬೇಕಾದಷ್ಟು ಜನ ಹೇಳಿದ್ದಾರೆ ಆಯಿತಾ, ಯಾವ ಹುಡುಗಿನೂ ನಾನು ಬಿಟ್ಟಿಲ್ಲ, ನಿನ್ನನ್ನು ಬಿಡೋಲ್ಲ, ಈಗ ನಡಿ ಸುಮ್ಮನೆ. ಕೈ ಹಿಡಿದು ಎಳೆಯಲು ಹೋದಾಗ ಕೈ ಬಿಡು, ನಾನು ಎಲ್ಲಿಗೂ ಬರೋಲ್ಲ ಅಂತ ಹೇಳಿ ಕೈ ಬಿಡಿಸಿಕೊಳ್ತಾಳೆ. ಆಗ ಕೈ ಬಿಟ್ಟು, ಓಹೋ ಹೋಗ್ತೀಯಾ, ಎಲ್ಲಿಗೆ ಹೋಗ್ತೀಯ ಹೋಗು, ನಿನ್ನ ಕಾಪಾಡೋಕ್ಕೆ ಆ ದತ್ತ ಬರೋಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ದೃಷ್ಟಿ ಆದರೂ ಒಂದು ನಂಬಿಕೆಯಿಂದ ಕಾಯ್ತಾ ಇರುತ್ತಾಳೆ. ಈ ಕಡೆ ಉಳ್ಳಾಗಡ್ಡಿಗೆ ಫೋನ್ ಕಾಲ್ ಬಂದಾಗ ಅದನ್ನು ರಿಸೀವ್ ಮಾಡಬೇಕಾದ್ರೆ ದೃಷ್ಟಿ ಸಡನ್ನಾಗಿ ಹೋಗಿ ಅವನು ಸ್ಟಿಕ್ಕು ಎಳೆದು ಅವನನ್ನು ತಳ್ಳಿ ಜೋರಾಗಿ ಓಡಿ ಹೋಗುತ್ತಾ ಇರ್ತಾಳೆ. ಈ ಕಡೆ ದತ್ತ ದೃಷ್ಟಿನ ಹುಡುಕ್ತಾ ಬರಬೇಕಾದ್ರೆ ಸೀದಾ ಹೋಗಿ ಅವ್ರ ಖಾಲಿ ಅವರ ಕಾರಿಗೆ ಹೋಗಿ ಗುದ್ದುತ್ತಾಳೆ. ಇದ್ಯಾರು ಬಿದ್ದೋಗಿದ್ದಾರಲ್ಲ ಅಂತ ಹೇಳಿ ದತ್ತ ಬಂದು ಅವಳನ್ನು ಎಬ್ಬಿಸ್ತಾನೆ. ಆದರೂ ಒಂದು ಕ್ಷಣ ದತ್ತ ಅವಳನ್ನು ನೋಡಿ ಇವರು ದೃಷ್ಟಿನ ಅನ್ನೋ ಗೊಂದಲಕ್ಕೆ ಒಳಗಾಗ್ತಾನೆ. ಆದರೆ ದೃಷ್ಟಿ ಅವನಿಗೆ ಸರಿಯಾಗಿ ಮುಖ ತೋರಿಸದೆ ಮುಚ್ಚಿಕೊಳ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ದತ್ತನಿಗೆ ದೃಷ್ಟಿಯ ನಿಜ ಬಣ್ಣ ಗೊತ್ತಾಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.